ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಇಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ಪಾಸಿಂಗ್ ಪ್ಯಾಕೇಜನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಒಟ್ಟಾರೆ ಈ ಒಂದು ವಿಡಿಯೋದಲ್ಲಿ ಐವತ್ತಕ್ಕಿಂತ ಹೆಚ್ಚು ಅಂಕಗಳನ್ನು ಸುಲಭವಾಗಿ ಗಳಿಸೋದು ಹೇಗೆ ಅಂತ ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀವಿ ಮಕ್ಕಳ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಇದರ ಉಪಯೋಗವನ್ನು ಪಡೆದುಕೊಳ್ಳಿ. ಕೇವಲ ಇನ್ನು ನಾಲ್ಕರಿಂದ ಐದು ದಿನಗಳು ಮಾತ್ರ ನಿಮಗೆ ಇರುವಂಥದ್ದು ನಿಮ್ಮ ಗಣಿತ ಎಕ್ಸಾಮ್ಗೆ. ಹಾಗಾಗಿ ಈಗ ಸ್ವಲ್ಪ ಪ್ರಿಪೇರ್ ಆಗಿ ನಾಳೆಯಿಂದ ನೀವು ಕನ್ನಡಕ್ಕೆ ಪ್ರಿಪೇರ್ ಆಗಲಿಕ್ಕೆ ಸುಲಭ ಆಗ್ತದೆ ಅಂತ ಹೇಳ್ತಾ ಈ ವಿಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ ಮಕ್ಕಳ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಲೆಕ್ಕವನ್ನು ಸುಲಭವಾಗಿ ಬಿಡಿಸೋದು ಅದೆಲ್ಲವನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಏನೂ ಬರಲ್ಲ ನನಗೆ ಪಾಸ್ ಆಗಬೇಕು ಅನ್ನೋರು ವಿಡಿಯೋನ ಪೂರ್ತಿಯಾಗಿ ನೋಡಿ. ಆದರೆ ಈ ವಿಡಿಯೋನ ಎರಡು ಭಾಗಗಳಾಗಿ ಮಾಡ್ತೀನಿ, ಪೂರ್ತಿ ಒಂದರಲ್ಲೇ ಮಾಡಲಿಕ್ಕಾಗಲ್ಲ. ಸೊ ಎರಡನ್ನೂ ಸಹ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋನ ನೋಡಿ ಉಪಯೋಗನ ಪಡ್ಕೊಳ್ಳಿ. ಮೊದಲನೇದಾಗಿ ವಾಸ್ತವ ಸಂಖ್ಯೆಗಳು. ಸೊ ಇದರಲ್ಲಿ ನೀವು ಫಸ್ಟ್ ಬಂದಾಗ ಸೊ ಎರಡನ್ನ ನೀವು ನೆನ್ಪಿಟ್ಕೋಬೇಕು. ಸಮ್ಟೈಮ್ಸ್ ಏನು ಮಾಡ್ತಾರೆ, ಅಂಕಗಣಿತದ ಮೂಲ ಪ್ರಮೇಯವನ್ನು ಕೇಳ್ತಾರೆ ಒಂದು ಅಂಕಕ್ಕೆ. ಅಥವಾ ನಮಗೆ ಇದು ಗೊತ್ತಿರಬೇಕು ಮಕ್ಕಳ, ಎ ಇಂಟು ಬಿಗಳ ಮಾಸಹ ಇಂಟು ಎ ಇಂಟು ಬಿಗಳ ಲಸಹ is equal to A into B. ನಮಗೆ ಗೊತ್ತಿದೆ ಮಾಸಹ ಗುಣಿಸು ಲಾಸಹ is equal to ಎರಡು ಗುಣ ಸಂಖ್ಯೆಗಳ ಗುಣಲಬ್ಧ ಎ ಇಂಟು ಬಿ. ಸೊ ಇದ್ರ ಮೇಲೂ ಸಹ ಲೆಕ್ಕ ಇರ್ತವೆ, ಹಾಗಾಗಿ ಅದನ್ನು ಸಹ ನೀವು ನೋಡ್ಕೋಬೇಕಾಗುತ್ತೆ. ಸೊ ನೆಕ್ಸ್ಟ್ ಇದರಲ್ಲಿ ಒಂದು ಅಂಕಕ್ಕೆ ಬರುವಂತಹ ಪ್ರಶ್ನೆ ಯಾವುದು ಅಂತ ಹೇಳಿದ್ರೆ ನೋಡಿ, ಇಲ್ಲಿ ಕೇಳಿರೋವೆಲ್ಲ ಎಕ್ಸಾಮಲ್ಲಿ ಕೇಳಿರೋ ಪ್ರಶ್ನೆಗಳು. ಯಾವುದೇ ಎರಡು ಧನ ಪೂರ್ಣಾಂಕ ಎ ಮತ್ತು ಬಿಗಳ ಮಾಸಹ ಆಲ್ಫಾ ಮಾಸಹ ಇಂಟು ಲಸಹ ಇದಕ್ಕೆ ಸಮನಾಗಿರ್ತದೆ. ಸೊ ಆಬ್ವಿಯಸ್ಲಿ ಎ ಇಂಟು ಬಿಗೆ ಸಮನಾಗಿರ್ತದೆ. ಎಪ್ಪತ್ತೆರಡು ಮತ್ತು ನೂರಿಪ್ಪತ್ತರ ಮಾಸಹ ಇಪ್ಪತ್ನಾಲ್ಕು ಆದರೆ ಲಾಸಹವನ್ನು ಕಂಡುಹಿಡಿಯಿರಿ. ಸೊ ಇದ್ರ ಮೇಲೆ ಈ ಬೇಸಿಸ್ ಮೇಲೇ ನಾವು ತಗೋಬೇಕು. ಎಚ್ ಸಿ ಎಫ್ ಇಂಟು ನೋಡಿ ಇಲ್ಲೇ ಇದೆ ನಿಮಗೆ H C F into L C M is equals to A into B. So ಹಾಗಾಗಿ ಇಪ್ಪತ್ನಾಲ್ಕು ಗುಣಿಸು ಎಪ್ಪತ್ನಾಲ್ಕು ಕಾಮ ನೂರಿಪ್ಪತ್ತರ ಮಾಸಹ ನಮಗೆ ಗೊತ್ತಿರ್ತದೆ, ಕೊಟ್ಟು ಕಂಡುಹಿಡಿಬೇಕು ಮಕ್ಕಳು, ಅದು ಗೊತ್ತಿಲ್ಲ. ಸೊ ಅದನ್ನು ಹೆಚ್ ಅಂತ ಎಲ್ ಅಂತ ಬರ್ಕೊಳ್ಳಿ, is equal to ಎಪ್ಪತ್ತೆರಡು ಗುಣಿಸು ನೂರಿಪ್ಪತ್ತು. ಸೊ ಹಾಗಾಗಿ ಲಸಹ ಏನಾಗ್ತದೆ, ಮುನ್ನೂರ ಅರವತ್ತು ಆಗ್ತದೆ. ಸೊ ಹಾಗಾಗಿ ಈ ರೀತಿ ನೀವು ಬಿಡಿಸೋದನ್ನು ಅಭ್ಯಾಸವನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ತೊಂಬತ್ತಾರರನ್ನು ಇವುಗಳ ಅವಿಭಾಜ್ಯ ಅಪವರ್ತಗಳನ್ನಾಗಿ, ಅವಿಭಾಜ್ಯ ಅಪವರ್ತನ, ಅವಿಭಾಜ್ಯ ಸಂಖ್ಯೆಗಳು ನಿಮಗೆ ಗೊತ್ತಿರಬೇಕು ಮಕ್ಕಳ. ಅದಕ್ಕೆ ಎರಡೇ ಎರಡು ಅಪವರ್ತನಗಳಿರೋದು, ಒಂದು ಮತ್ತೆ ಆ ಸಂಖ್ಯೆ. ಹಾಗಾಗಿ ತೊಂಬತ್ತಾರನ ಎರಡು ಗುಣಿಸು ಎರಡು ಗುಣಿಸು ಈ ರೀತಿ ಬರೆದು ಎರಡರ ಘಾತ ಐದು ಇಂಟು ಮೂರಂತ ಆ ರೀತಿ ನಾವು ಬರಿಬೋದು. ಸೊ ಈ ಲೆಕ್ಕವನ್ನು ಸಹ ಕೇಳಿದ್ದಾರೆ. ನೆಕ್ಸ್ಟು ಇಪ್ಪತ್ತ್ಮೂರು ಭಾಗಿಸಿ ಇಪ್ಪತ್ತು ಭಿನ್ನರಾಶಿ ಛೇದವನ್ನು two n into five m ರೂಪಕ್ಕೆ ತಂದು ಭಿನ್ನರಾಶಿ ಅಂತ್ಯಗೊಳ್ಳುವ ಅಥವಾ ಅಂತ್ಯಗೊಳ್ಳದೆ ಆವರ್ತವಾಗುವ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆಯೇ ಬರೆಯಿರಿ ಅಂತ ಹೇಳಿ ಕಂಡು ಬರೀಲಿದೆ. ಹೌದು, ಇದು ಅಂತ್ಯಗೊಳ್ಳದ ದಶಮಾಂಶ ವಿಸ್ತರಣೆಯನ್ನು ಹೊಂದಿದೆ. ಸೊ ಈ ರೀತಿ ಮಾಡಿದ್ರೆ ನಿಮಗೆ ಒಂದಂಕಗಳು ಸಿಗ್ತವೆ ಮಕ್ಕಳ. ಸೊ ನೋಡಿ, ಈ ರೀತಿಯ ಲೆಕ್ಕಗಳನ್ನು ತುಂಬ ಬಾರಿ ಎಕ್ಸಾಮಲ್ಲಿ ಕೇಳಿದ್ದಾರೆ. ಎರಡು ಸಂಖ್ಯೆಗಳನ್ನ ಕೊಟ್ಟು ಮಾಸಹ ಕೊಟ್ಟು ಲಾಸಹ ಕಂಡುಹಿಡ್ತಾರೆ, ಅಥವಾ ಎರಡನ್ನೂ ಕಂಡುಹಿಡಿಯುವಂಥ ಲೆಕ್ಕಗಳನ್ನು ಸಹ ನೀವು ಮಾಡ್ತೀರಾ. ನೋಡಿ, ಈ ರೀತಿಯ ಲೆಕ್ಕಗಳನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇವೆಲ್ಲ ಒಂದು ಅಂಕಕ್ಕೆ ನಿಮಗೆ ಕೇಳುವಂಥ ಪ್ರಶ್ನೆಗಳಾಗಿರ್ತವೆ. ಅರ್ಥ ಆಗ್ತಾ ಇದೆಯಾ? ಸೊ ಇವೆಲ್ಲ ನಿಮಗೆ ನೋಡಿ preparatory exam two thousand twenty ತ್ರೀನಲ್ಲೂ ಕೇಳಿದರೆ ಎರಡು ಸಂಖ್ಯೆಗಳ ಮಾಸಹ ಮತ್ತು ಲಸಹಗಳು ಮೂರು ಮತ್ತು ಅರವತ್ತು. ಒಂದು ಸಂಖ್ಯೆ ನೂರಿಪ್ಪತ್ತಾದರೆ ಈ ರೀತಿ ನಾವು ಬರ್ಕೋತೀವಿ. ಮಾಸಹ ಗುಣಿಸು ಲಸಹ is equal to A into B. ಆಗ ನಾವು ಯಾವುದೇ ಲಸಹವನ್ನು ಕಂಡುಹಿಡಿಬೋದು, ಮಾಸಹವನ್ನು ಸಹ ಕಂಡುಹಿಡಿಬೋದು. ನೆಕ್ಸ್ಟ್ ಇಲ್ಲಿ ನೋಡಿ, ಇನ್ನೂರು is equals to ಎರಡರ ಘಾತ ಎಂ ಇಂಟು ಐದರ ಘಾತ ಎನ್. ಅದರಲ್ಲಿ ಎಂ ಮತ್ತು ಎನ್ನ ಬೆಲೆ ಕಂಡುಹಿಡಿಲಿಕ್ಕೆ ಹೇಳಿದ್ರೆ, ಸೊ ಅಪವರ್ತಿಸಿ ಅಪವರ್ತಿಸಿ ಬರೆದಾಗ ಎನ್ ಬೆಲೆ ಎರಡಾಗುತ್ತೆ, ಎಂ ಬೆಲೆ ಮೂರಾಗ್ತದೆ. ಸೊ ಈ ರೀತಿ ಲೆಕ್ಕಗಳು ಒಂದು ಅಂಕಕ್ಕೆ ನಿಮಗೆ ಕೇಳ್ತಾರೆ ಈ ಪಾಠದಲ್ಲಿ. ನೆಕ್ಸ್ಟ್ ನಿಮಗೆ ಎರಡರಿಂದ ಮೂರು ಅಂಕಕ್ಕೆ ಈ ಒಂದು ಪಾಠದಲ್ಲಿ ಬರುವಂತಹ ಪ್ರಶ್ನೆ ಹೆಚ್ಚಾಗಿ ಯಾವುದಪ್ಪ ಅಂದರೆ, ಒಂದು ಅಭಾಗಲಬ್ಧ ಸಂಖ್ಯೆಯನ್ನ ಅಭಾಗಲಬ್ಧ ಸಂಖ್ಯೆ ಅಂತ ಹೇಳಿ ಸಾಧಿಸಿ, ತ್ರೀ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ, ಅಥವಾ ಟೂ ಟೂ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಎರಡು ಸಹ ವೆರಿ ಇಂಪಾರ್ಟೆಂಟ್. ಎರಡರಲ್ಲಿ ಯಾವುದಾದ್ರೂ ಒಂದು ಥರದ ಲೆಕ್ಕವನ್ನು ನಿಮಗೆ ಕೇಳ್ತಾರೆ. ಸೊ ಆಲ್ರೆಡಿ ಗೊತ್ತಿದೆ ಮಕ್ಕಳ, ಇದನ್ನು ಫಸ್ಟ್ ನೀವು ಇದನ್ನು ಭಾಗಲಬ್ಧ ಸಂಖ್ಯೆಯಾಗಿ ತೆಗೆದುಕೊಂಡು three plus root five is equal to P by Q ಆಗಿರಲಿ ಅಂತ ಹೇಳಿ ತಗೋತೀರಾ. ಸೊ ತ್ರೀಯನ್ನು ಈ ಕಡೆ ತಗೊಂಡ್ರೆ P by Q minus three ಆಗುತ್ತೆ. ಲಸಹ ತೆಗೆದುಕೊಂಡ್ರೆ P minus three Q divided by Q ಆಗುತ್ತೆ. ಇದು ಒಂದು ಭಾಗಲಬ್ಧ ಸಂಖ್ಯೆ ಆಗಿರೋದ್ರಿಂದ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಆಗಿದೆ ಅಂತ ತಗೊಳ್ತೀವಿ. ಆದರೆ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಅಲ್ಲ, ಇದು ವೈರುಧ್ಯವನ್ನುಂಟು ಮಾಡ್ತದೆ, ನಮ್ಮ ಊಹೆ ತಪ್ಪು ಅಂತೇಳಿ ಇದಿಷ್ಟನ್ನು ಬರೆದ್ರೆ ನಿಮಗೆ ಎರಡು ಅಂಕ ಅಥವಾ ಮೂರು ಅಂಕಕ್ಕೆ ಸಹ ಕೇಳುವ ಸಾಧ್ಯತೆಗಳಿರ್ತದೆ. ಸೊ ಇಲ್ಲಿ ರೂಟ್ ತ್ರೀ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಆಗಿರಲಿ ಅಂತ ಅದನ್ನು ಭಾಗಲಬ್ಧ ಸಂಖ್ಯೆ ತೆಗೆದುಕೊಂಡು ನೀವು ಈ ರೀತಿ ಪ್ರೂವ್ ಮಾಡಬೇಕು ಮಕ್ಕಳ. ವೆರಿ ಇಂಪಾರ್ಟೆಂಟ್. ಈ ಕ್ವಶನನ್ನು ತುಂಬ ಬಾರಿ ಎಕ್ಸಾಮ್ಗೆ ಕೇಳ್ತಾರೆ. ಪ್ರ ಇದು ಡೆಫಿನೆಟ್ ಕ್ವಶನ್, ಇದು ಬಂದೇ ಬರ್ತದೆ. ಆ ರೀತಿ ಕೇಳ್ಬೋದು, ಅಥವಾ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ. ಸೊ ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಕೇಳ್ತಾರೆ. ಫಸ್ಟ್ ರೂಟ್ ಫೈವ್ ಅನ್ನ ಒಂದು ಭಾಗಲಬ್ಧ ಸಂಖ್ಯೆ ಅಂತ ತೆಗೆದುಕೊಳ್ಳೋಣ. ಹಾಗಾಗಿ root five is equals to P by Q ಆಗಿರ್ತದೆ. ಕ್ಯೂ ಮತ್ತು ಪಿ ಎರಡು ಏನಾಗ್ತದೆ, they belongs to Z. ಅದೆಲ್ಲ ನಿಮಗೆ ಗೊತ್ತಿರಬೇಕು ಮಕ್ಕಳ, ಇಂಟೀಜರ್ಸ್ ಆಗಿರ್ತವೆ ಅವು. ಸೊ ಹಾಗಾಗಿ Q not equal to zero ಅಂತ ತೆಗೆದುಕೊಂಡಾಗ, ಸೊ ನಾವು ಇದನ್ನು ಓರೆ ಗುಣಾಕಾರ ಮಾಡ್ಕೊಂಡಾಗ ಏನಾಗುತ್ತೆ, five Q is equals to P ಆಗ್ತದೆ. ಸೊ ಎರಡೂ ಕಡೆ ನಾವು ವರ್ಗಗೊಳಿಸೋಣ, ಅಂದರೆ ಸ್ಕ್ವೇರ್ ಮಾಡೋಣ. ಹಾಗಾಗಿ ಏನಾಗುತ್ತೆ, five Q square is equal to P square. So ಅದನ್ನ ಸಮೀಕರಣ ಒಂದಂತ ತೆಗೆದುಕೊಳ್ಳಿ. ಸೊ ಇದು ಫೈವ್ ಏನು ಮಾಡ್ತದೆ, ಪಿ ಸ್ಕ್ವೇರನ್ನು ಭಾಗಿಸ್ತದೆ, ಐದು ಪಿ ಅನ್ನು ಸಹ ಭಾಗಿಸ್ತದೆ. ಹಾಗಾಗಿ P is equal to five K ಅಂತ ಹೇಳಿ ತೆಗೆದುಕೊಳ್ಳೋಣ. ಮತ್ತೆ ಎರಡು ಕಡೆ ವರ್ಗಗೊಳಿಸಿದಾಗ P square is equal to five square ಆಗ್ತದೆ. ಸೊ ಟೂ ಅನ್ನು ಎರಡರಲ್ಲಿ ಒಂದನ್ನು ಆದೇಶಿಸಿದಾಗ ನಮಗೆ five Q square is equal to twenty five K square ಆಗುತ್ತೆ. Q square is equal to five K square. So ಇದು ಭಾಗಿಸ್ತದೆ. ಹಾಗಾಗಿ ಪಿ ಮತ್ತು ಕ್ಯೂ ಎರಡೂ ಸಹ ಸಾಮಾನ್ಯ ಅಪವರ್ತನ ಐದ ಐದನ್ನು ಹೊಂದಿವೆ. ಹಾಗಾಗಿ ಇದು ನಮ್ಮ ಊಹೆಗೆ ವೈರುಧ್ಯ ಉಂಟು ಮಾಡ್ತದೆ. ಸೊ ಇದು ನಮ್ಮ ಊಹೆ ತಪ್ಪು. ಹಾಗಾಗಿ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಸೊ ವೆರಿ ಇಂಪಾರ್ಟೆಂಟ್ ಮಕ್ಕಳ. ಸೊ ಇದನ್ನು ಪ್ರಾಕ್ಟೀಸ್ ಮಾಡಿ. ಇಲ್ಲೊಂದಷ್ಟು ಸಂಖ್ಯೆಗಳನ್ನು ಕೊಟ್ಟಿದ್ದೀವಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿಕ್ಕೆ. ಸೊ ಇವೆಲ್ಲ ಎಕ್ಸಾಮಲ್ಲಿ ಕೇಳಿರುವಂತಹ ಪ್ರಶ್ನೆಗಳಾಗಿದ್ದಾವೆ ಮಕ್ಕಳ. ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದರೊಳಗಡೆ ನಿಮಗೆ ಒಂದು ಪ್ರಶ್ನೆ ವಾಸ್ತವ ಸಂಖ್ಯೆಗಳಿಂದ ಬಂದೇ ಬಂದಿರ್ತದೆ. ಅರ್ಥ ಆಗ್ತಿದೆಯಲ್ಲ? ನೆಕ್ಸ್ಟು ಎರಡು ಬಹುಪದೋಕ್ತಿಗಳು. ಸೊ ಈ ಪಾಠದಲ್ಲಿ ನಾವು ಮೇನ್ ಕಾನ್ಸಂಟ್ರೇಟ್ ಮಾಡಬೇಕಾಗಿರೋದು ಶೂನ್ಯತೆಗಳಿಗೆ.
ಅರ್ಥ ಆಗ್ತಾ ಇದೆಯಾ? ಸೊ ನಮಗದು ಸೊ ಆದರ್ಶ ರೂಪನೂ ಗೊತ್ತಿರಬೇಕು. A x square plus b x plus c is equals to zero, ಅದು ವರ್ಗ ಬಹುಪದೋಕ್ತಿಯ ಒಂದು ಆದರ್ಶ ರೂಪ. ಸೊ ಆಲ್ಫಾ ಬೀಟಾಗಳನ್ನು ಶೂನ್ಯತೆಗಳು ಅಂತೇಳಿ ಕರಿತೀವಿ. ಸೊ ಮೂಲಗಳ ಮೊತ್ತಕ್ಕೆ alpha plus beta is equal to minus b by a, ಮೂಲಗಳ ಗುಣಲಬ್ಧಕ್ಕೆ alpha beta is equal to c by a. So ಇದಿಷ್ಟು ಗೊತ್ತಿರಲಿ. ಮತ್ತೆ ಕೆಲವೊಂದು ಸರಿ ಏನು ಮಾಡ್ತಾರೆ, ಎರಡು ಶೂನ್ಯತೆಗಳನ್ನ ಕೊಟ್ಬಿಟ್ಟು ನಮಗೆ ವರ್ಗ ಬಹುಪದೋಕ್ತಿಯನ್ನು ಬರೀರಿ ಅಂತ ಹೇಳಿ ಕೊಡ್ತಾರೆ. ಆಗ ನಾವು ಇದನ್ನ ಯೂಸ್ ಮಾಡ್ಕೋಬೇಕು. X square minus alpha plus beta into x plus alpha beta. So ಇದು ನೆನ್ಪಿಟ್ಕೊಂಡಿರಲಿ, ಇದಿಷ್ಟು ಇಂಪಾರ್ಟೆಂಟ್ ಕಾನ್ಸೆಪ್ಟ್. ಸೊ ನೆಕ್ಸ್ಟ್ ಒಂದು ಅಂಕಕ್ಕೆ ಈ ಪಾಠದಲ್ಲಿ ಕೇಳುವಂಥದ್ದು ಈ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯಿರಿ, ಆ ರೀತಿ ಕೇಳುವ ಸಾಧ್ಯತೆಗಳಿರ್ತವೆ. ಸೊ ಬರ್ಕೊಳ್ಳೋಣ. ಬರ್ಕೊಂಡು ಇದು ಮಾಡಿದ್ರೆ ನಮಗಿಲ್ಲಿ ಎರಡು ಶೂನ್ಯತೆಗಳು ಬರ್ತವೆ, ಒಂದು ಪ್ಲಸ್ ರೂಟ್ ತ್ರೀ, ಇನ್ನೊಂದು ಮೈನಸ್ ರೂಟ್ ತ್ರೀ. ಸೊ ಇಲ್ಲೂ ಸಹ ನೀವೇ ಒಂದೆರಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. X square minus twenty five ಇದೆ. ಸೊ ಹಾಗಾಗಿ x square is equals to ಏನಾಗ್ತದೆ ಮಕ್ಕಳ, square root of twenty five. So x is equal to plus or minus five. ಹಾಗಾಗಿ ಎರಡು ಶೂನ್ಯತೆಗಳು ಬರ್ತದೆ. ನೆಕ್ಸ್ಟ್ ಈಗಂತೂ ಹೆಚ್ಚು ಬಾರಿ ಕೇಳ್ತಾ ಇರೋದು ನಿಮಗೆ ಒಂದು ಬಹುಪದೋಕ್ತಿಯನ್ನು ಕೊಟ್ಟು ಮಹತ್ತಮ ಘಾತವನ್ನು ಕೇಳ್ತಾರೆ. ಸೊ ವೆರಿ ಈಸಿ, ಯಾವುದು ಹೈಯೆಸ್ಟ್ ಡಿಗ್ರಿ ಇರ್ತದೋ ಅದೇ ಮಹತ್ತಮ ಘಾತ ಮೂರಾಗಿರ್ತದೆ. ಸೊ ಹಾಗಾಗಿ ಆ ರೀತಿ ಲೆಕ್ಕ ಕೇಳ್ಬೋದು, ಅಥವಾ ನಕ್ಷೆಯನ್ನ ಕೊಡ್ತಾರೆ ಮಕ್ಕಳ. ಅರ್ಥ ಆಗ್ತಾ ಇದೆಯಾ? ನಕ್ಷೆ ಕೊಟ್ಬಿಟ್ಟು ಇದರಲ್ಲಿ ಎಷ್ಟು ಶೂನ್ಯತೆಗಳಿವೆ, ಸೊ ಎಕ್ಸ್ ಅಕ್ಷವನ್ನ ಎಷ್ಟು ಬಾರಿ ಆ ರೇಖೆ ತ ಟಚ್ ಮಾಡಿರ್ತದಲ್ಲ ಅದಷ್ಟು ಶೂನ್ಯತೆಗಳು, ಒಂದು ಎರಡು ಮೂರು. ಸೊ ಹಾಗಾಗಿ ಇದರ ಶೂನ್ಯತೆ ಎಷ್ಟಾಗಿರ್ತದೆ, ಮೂರು. ಅದೇ ರೀತಿ ಇಲ್ಲಿ ನೋಡಿ, ಇದರಲ್ಲೂ ಸಹ ಎಷ್ಟು ಶೂನ್ಯತೆಗಳಿದಾವೆ, ಒಂದು ಎರಡು ಮೂರು. ಸೊ ಹಾಗಾಗಿ ಇದರ ಸಹ ಉತ್ತರ ಏನಾಗ್ತದೆ, ಮೂರಾಗಿರ್ತದೆ. ಹಾಗಾಗಿ ಲೆಕ್ಕವನ್ನ ಪ್ರಾ ಈ ರೀತಿ ಲೆಕ್ಕ ಅಂತೂ ಫಿಕ್ಸ್ ಮಕ್ಕಳ, ನಕ್ಷೆ ಕೊಟ್ಟು ಎಷ್ಟು ಶೂನ್ಯತೆಗಳಿದಾವೆ ಅಂತ ಕೇಳ್ಬೋದು, ಅಥವಾ ಒಂದು ಬಹುಪದೋಕ್ತಿಯನ್ನ ಕೊಟ್ಬಿಟ್ಟು ಇದರ ಮಹತ್ತಮ ಘಾತ ಎಷ್ಟು, ಇವೆರಡು ಫಿಕ್ಸೆಡ್ ಕ್ವಶನ್ಸ್, ಎರಡರಲ್ಲಿ ಯಾವುದಾದ್ರೂ ಒಂದು ರೀತಿ ಲೆಕ್ಕವನ್ನ ಕೇಳ್ತಾರೆ. ಈಗ ಇಲ್ಲಿ ನೋಡಿ, ಇದರ ಮಹತ್ತಮ ಘಾತ ಮೂರು. ಅರ್ಥ ಆಗ್ತಾ ಇದೆ? ಸೊ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ ಡಿಸ್ಪ್ಲೇ ಮೇಲೆ, ಹೆಚ್ಚಾಗಿ ನಮಗೆ ಕೇಳುವಂಥದ್ದು ಯಾವುದು, ಘಾತಗಳೆಷ್ಟು ಅಥವಾ ಮಹತ್ತಮ ಘಾತ ಕೇಳ್ಬೋದು, ಅಥವಾ ಇದರಲ್ಲಿ ಎಷ್ಟು ಶೂನ್ಯತೆಗಳಿದಾವೆ. ಹಾಗಾಗಿ ಫಿಕ್ಸೆಡ್ ಕ್ವಶನ್ಸ್ ಮಕ್ಕಳ ನಿಮಗೆ ಈ ಎರಡು ರೀತಿಯ ಪ್ರಶ್ನೆಗಳು. ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ, ಮಿಸ್ ಅಂತೂ ಮಾಡ್ಕೊಳ್ಳೇಬೇಡಿ ಈ ಒಂದು ಕಾನ್ಸೆಪ್ಟ್ ಮೇಲೆ. ಅರ್ಥ ಆಗ್ತಾ ಇದೆಯಲ್ಲ? ಇವೆಲ್ಲ ಅದೇ ಲೆಕ್ಕಗಳು. ನೆಕ್ಸ್ಟ್ ಈ ಒಂದು ಪಾಠದಲ್ಲಿ ಬರುವಂಥದ್ದು ಒಂದು ಬ ವರ್ಗ ಬಹುಪದೋಕ್ತಿಯ ಶೂನ್ಯತೆಯನ್ನು ಕಂಡುಹಿಡಿಯೋದು ಅಥವಾ ಶೂನ್ಯತೆ ಕೊಟ್ಟಾಗ ಬಹುಪದೋಕ್ತಿಯನ್ನು ಕಂಡುಹಿಡಿಯೋದು ಯಾವ ರೀತಿ. ಸೊ ಈಗ ಇಲ್ಲಿ ನಮಗೊಂದು ವರ್ಗ ಬಹುಪದೋಕ್ತಿ ಕೊಟ್ಟಿದ್ದಾರೆ, ಶೂನ್ಯತೆಯನ್ನು ಕಂಡುಹಿಡಿದ್ಬಿಟ್ಟು ಶೂನ್ಯತೆಗಳ ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು. ಸೊ ಮಕ್ಕಳ ಇದನ್ನ ಮೂರು ಅಂಕಕ್ಕೆ ಹೆಚ್ಚು ಬಾರಿ ಕೇಳ್ತಾ ಇದ್ದಾರೆ, ಹಾಗಾಗಿ ಪ್ರಾಕ್ಟೀಸನ್ನು ಮಾಡ್ಕೋಬೇಕು. ಸೊ ಈಗ ಫಸ್ಟ್ ಸಮೀಕರಣ ಬರ್ಕೊಳ್ಳೋಣ. X square plus seven x plus ten. So ಗುಣಿಸಿದ್ರೆ ಹತ್ತು ಬರಬೇಕು, ಆ್ಯಡ್ ಮಾಡಿದ್ರೆ ಏಳು ಬರಬೇಕು. ಹಾಗಾಗಿ ಹತ್ತಂದರೆ ಐದರಲ್ಲಿ ಹತ್ತು. ಸೊ ಹಾಗಾಗಿ ಏಳು ಪ್ಲೇಸಿಗೆ ನಾವು five x plus two x ಅಂತ ತಗೋತೀವಿ. ಸೊ ಇಲ್ಲಿ ಕಾಮನ್ ಇರೋದೆಲ್ಲ ತೆಗೆದುಕೊಂಡ್ರೆ ನಮಗೆ x plus two is equal to zero, x plus five is equal to zero. ಹಾಗಾಗಿ ಎಕ್ಸ್ ವ್ಯಾಲ್ಯೂ ಮೈನಸ್ ಟು ಆಗ್ತದೆ, x value minus five. So ಎರಡು ಶೂನ್ಯತೆಗಳು ಬಂತು, ಆಲ್ಫಾ ಮತ್ತು ಬೀಟಾ ಬಂತು. ಅರ್ಥ ಆಗ್ತಾ ಇದೆಯಾ? ಸೊ ಈಗ ನಾವು ಶೂನ್ಯತೆಗಳ ಸಹಗುಣಕಗಳ ಸಂಬಂಧ ನೋಡಬೇಕಲ್ಲ, alpha beta, alpha plus beta is equals to minus b by a. So alpha ಅಂದರೆ ಮೈನಸ್ ಟು, ಬೀಟಾ ಅಂದರೆ minus five is equals to minus seven by seven. So ಹಾಗಾಗಿ L H S is equal to R H S ಆಯಿತು. ಅದೇ ರೀತಿ ಗುಣಲಬ್ಧವನ್ನು ತೆಗೆದುಕೊಂಡಾಗ ಹತ್ತು is equal to ಹತ್ತು. ಸೊ ಈ ರೀತಿ ಸಂಪೂರ್ಣವಾಗಿ ನೀವು ಮಾಡಿದ್ರೆ ಮಕ್ಕಳ, so you will score three marks. ಅರ್ಥ ಆಗ್ತಿದೆಯಾ ನೋಡಿ? ಅದೇ ರೀತಿ ಲೆಕ್ಕ ಇಲ್ಲಿದೆ ನೋಡಿ. ಇಲ್ಲೂ ಸಹ ಒಂದು ವರ್ಗ ಬಹುಪದೋಕ್ತಿ ಕೊಟ್ಟಿದ್ದಾರೆ, ಶೂನ್ಯತೆಗಳನ್ನ ಕಂಡುಹಿಡಿಯಬೇಕು. ಸೊ ಅಪವರ್ತಿಸೋಣ. ಫಸ್ಟು ಕೊಟ್ಟಿರೋ ಸಂಖ್ಯೆನ ತೆಗೆದುಕೊಳ್ಳೋಣ, ಅಪವರ್ತಿಸ್ಕೊಳ್ಳೋಣ. ಇಲ್ಲಿ ಹನ್ನೆರಡು ಬರ್ತದೆ, ಮಲ್ಟಿಪ್ಲೈ ಮಾಡಿದ್ರೆ ಹನ್ನೆರಡು ಬರಬೇಕು, ಕೂಡಿಸಿದ್ರೆ ಆರು ಎಷ್ಟು ನಾಲ್ಕು ಬರಬೇಕು, ಆರೆರಡಲ್ಲಿ ಹನ್ನೆರಡು. ಆ ಸಂಖ್ಯೆಯನ್ನು ತೆಗೆದುಕೊಂಡು ನಾಲ್ಕರ ಜಾಗದಲ್ಲಿ ಮೈನಸ್ ಆರು ಎಕ್ಸ್ ಪ್ಲಸ್ ಟು ಎಕ್ಸ್ ಮಾಡಿದ್ರೆ ನಮಗೆ ಒಂದು ಶೂನ್ಯತೆ ತ್ರೀ ಬೈ ಟೂ ಬರ್ತದೆ, ಇನ್ನೊಂದು ಶೂನ್ಯತೆ ಮೈನಸ್ ಒನ್ ಬೈ ಟೂ ಬರ್ತದೆ. ಸೊ ನಾವು ಆಲ್ಫಾ ಮತ್ತು ಬೀಟಾ ತೆಗೆದುಕೊಂಡು ಶೂನ್ಯತೆಗಳ ಮೊತ್ತ ಮತ್ತು ಶೂನ್ಯತೆಗಳ ಗುಣಲಬ್ಧವನ್ನು ಕಂಡುಹಿಡಿದು ಸೊ ಅವುಗಳು ಸಂಬಂಧ ತೋರಿಸ್ಬೇಕು. ತಾಳೆ ನೋಡಿ ತೋರಿಸಿದ್ರೆ ಮೂರು ಅಂಕಗಳು ಸಿಗ್ತದೆ. ಸೊ ಆ ರೀತಿಯ ಸಮೀಕರಣ ಕೊಟ್ಟು ನಿಮಗೆ ಶೂನ್ಯತೆ ಕೇಳ್ತಾರೆ. ಕೆಲವೊಂದು ಟೈಮ್ ಏನು ಮಾಡ್ತಾರೆ ಗೊತ್ತಾ, ಶೂನ್ಯತೆಗಳ ಮೊತ್ತ ಮತ್ತು ಗುಣಲಬ್ಧವನ್ನು ಕೊಟ್ಬಿಟ್ಟು ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ. ವೆರಿ ಈಸಿ, ಅರ್ಥ ಆಗ್ತಾ ಇದೆಯಾ? ಸೊ ನಮಗೆ ಆಗಲೇ ಹೇಳಿದೆ ನಾನು, ವರ್ಗ ಬಹುಪದೋಕ್ತಿ ಕಂಡುಹಿಡಿಬೇಕು ಅಂದರೆ x square minus of alpha plus beta into x plus alpha beta. ಅದಕ್ಕೆ ನಾವು ಈ ಬೆಲೆಗಳನ್ನ ಆ್ಯಡ್ ಮಾಡೋಣ. ಸೊ ಹಾಗಾಗಿ ಆಲ್ಫಾ ಪ್ಲಸ್ ಬೀಟಾ ಅಂತ ಹೇಳಿದ್ರೆ ನಮಗೆ ಗೊತ್ತಿದೆ one by two, alpha beta ಅಂತ ಹೇಳಿದ್ರೆ ಮೈನಸ್ ಒನ್. ಸೊ ಹಾಗಾಗಿ x square minus one by four x plus of minus one. So ಹಾಗಾಗಿ x square minus one by four x minus x. So ಅದನ್ನು ಓವರ್ ನಾವು ಎಲ್ಲದಕ್ಕೂ ಎಲ್ ಸಿ ಎಮ್ ಅನ್ನು ತೆಗೆದುಕೊಬಿಟ್ರೆ will get four x square minus x minus four ಆಗ್ತದೆ. ಸೊ ಈ ರೀತಿ ನಾವು ಸಮೀಕರಣವನ್ನು ಬರೀಬೇಕು. ಅದೇ ರೀತಿ ಇಲ್ಲೂ ಸಹ ನೋಡಿ ಇನ್ನೊಂದು ಎರಡು ಉದಾಹರಣೆ ಕೊಟ್ಟಿದ್ದಾರೆ. ಎರಡು ಮೊತ್ತಗಳನ್ನ ಮತ್ತೆ ಗುಣಲಬ್ಧ ಕೊಟ್ಟಾಗ ಈ ರೀತಿ ನಾವು ಸಮೀಕರಣವನ್ನು ಬರೀಬೇಕು. ಸೊ ಹಾಗಾಗಿ ಎರಡೂ ರೀತಿಯ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ ಮಕ್ಕಳ. ಸೊ ಇದನ್ನು ಕೊಟ್ಟಾಗ ಶೂನ್ಯತೆ ಕಂಡುಹಿಡಿಯೋದನ್ನು ನೋಡ್ಕೊಳ್ಳಿ, ಮೊತ್ತ ಮತ್ತೆ ಗುಣಲಬ್ಧ ಕೊಟ್ಟಾಗ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯೋದನ್ನು ಸಹ ನೀವು ಪ್ರಾಕ್ಟೀಸ್ ಮಾಡಬೇಕು. ಸೊ ಎರಡೂ ರೀತಿಯ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನಮಗೆ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿ. ಸೊ ಈ ಪಾಠದಲ್ಲಿ ನೀವು ಕಂಪಲ್ಸರಿ ನೀವು ನೆನಪಲ್ಲಿಟ್ಕೋಬೇಕಾಗಿರೋದು ಯಾವುದಪ್ಪ ಅಂತ ಹೇಳಿದ್ರೆ ಆದರ್ಶ ಸಮೀಕರಣಗಳು. A one x plus b one y plus c two is c one is equal to zero, a two x plus b two y plus c two is equal to zero. So ಈ ಅನುಪಾತಗಳ ಹೋಲಿಕೆಗಳನ್ನು ಮರೆಯೋ ಹಾಗೆ ಇಲ್ಲ ಮಕ್ಕಳ. ಇದ್ರ ಮೇಲೆ ನಿಮಗೆ ಒಂದು ಅಂಕಕ್ಕಂತೂ ಫಿಕ್ಸ್ ಕ್ವಶನ್ ಮಕ್ಕಳ. ಸೊ ಹಾಗಾಗಿ ನಿಮಗೆ ಗೊತ್ತಿರಬೇಕು a one by a two equal not equal to b one by b two ಅಂತ ಹೇಳಿದ್ರೆ ಅವು ಛೇದಿಸುವ ರೇಖೆಗಳು. ಅಲ್ಲಿ ಒಂದೇ ಪರಿಹಾರ, ಛೇದಿಸುವ ರೇಖೆಗಳಿಗೆ ಯಾವಾಗಲೂ ಒಂದೇ ಪರಿಹಾರ ಇರ್ತವೆ ಮತ್ತು ಅವು ಸ್ಥಿರವಾದ ಸಮೀಕರಣಗಳು. ಇದು ಮೂರು ಗೊತ್ತಿರಬೇಕು. ಯಾವುದ್ರ ಮೇಲೆ ಬೇಕಾದ್ರೂ ಅವರು ಎಕ್ಸಾಮಲ್ಲಿ ಕ್ವಶನ್ಸನ್ನು ಕೇಳ್ತಾರೆ.
ಎಲ್ಲವೂ ಈಕ್ವಲ್ ಆಗಿದ್ದಾಗ A one by two A one equal to B one by B two equal to C one by C two ಅಂತ ಹೇಳಿದ್ರೆ ಅವು ಐಕ್ಯಗೊಳ್ಳುವ ರೇಖೆಗಳು, ಅಲ್ಲಿ ಅಪರಿಮಿತ ಪರಿಹಾರ ಇರ್ತದೆ ಮತ್ತು ಅವು ಅವಲಂಬಿತ ಸ್ಥಿರ ಜೋಡಿಗಳಾಗಿರ್ತವೆ. ಅರ್ಥ ಆಗ್ತಿದೆಯಾ? ಸಮಾಂತರ ರೇಖೆಗಳಂದ್ರೆ A one by A two equal to B one by B two, ಅವು ಸಮಾಂತರ ರೇಖೆಗಳು, ಅಲ್ಲಿ ಪರಿಹಾರನೇ ಇರೋದಿಲ್ಲ ಮತ್ತು ಅವು ಅಸ್ಥಿರ ಜೋಡಿಗಳು. ಸೊ ಈ ಮೂರೂ ಹೋಲಿಕೆಗಳನ್ನು ನೀವು ಮಿಸ್ ಮಾಡದೆ ಕಲ್ತ್ಕೋಬೇಕು, ಏಕೆಂದರೆ ಅದ್ರ ಮೇಲೆ ಒಂದು ಅಂಕಕ್ಕೆ ಲೆಕ್ಕಗಳು ಫಿಕ್ಸೆಡ್ ಆಗಿ ಬಂದೇ ಬರ್ತದೆ. ನೆಕ್ಸ್ಟ್ ಇದರಲ್ಲಿ ಡೆಫಿನೆಟ್ ಕ್ವಶನ್, ವರ್ಜಿಸುವ ವಿಧಾನದಿಂದ ಎರಡು ಚರಾಕ್ಷರಗಳುಳ್ಳ ರೇಖಾತ್ಮಕ ಸಮೀಕರಣ ಜೋಡಿಗೆ ಪರಿಹಾರ ಕಂಡುಹಿಡಿಯುವುದು. ಎರಡು ಅಂಕಗಳಿಗೆ ಫಿಕ್ಸ್ ಮಕ್ಕಳು. ಇವೆಲ್ಲ ಇಲ್ಲಿ ಕೊಟ್ಟಿರೋ ಸಮೀಕರಣಗಳೆಲ್ಲ ಎಕ್ಸಾಮಲ್ಲಿ ಕೇಳಿರೋ ಅಂಥವು. ಸೊ ಈಗ ಎಕ್ಸಾಂಪಲ್ಗೆ ಒಂದು ಕೊಡ್ತಾರೆ, ಸಮೀಕರಣವನ್ನು ಬಿಡಿಸಿ ಅಥವಾ ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತಲಾದರೂ ಕೇಳ್ಬೋದು. ಸೊ ಕೊಟ್ಟಾಗ x plus y is equals to five, two x minus three y is equal to four. So first ನೋಡೋಣ ಅಲ್ಲಿ ಯಾವುದಾದ್ರೂ ಕ್ಯಾನ್ಸಲ್ ಆಗೋ ಥರ ಇದೆಯಾ, ಇದ್ದರೆ ಡೈರೆಕ್ಟಾಗಿ ನಾವು ಆ್ಯಡ್ ಮಾಡ್ಕೊಳ್ಳೋಣ, ಇಲ್ಲ ಅಂತ ಹೇಳಿದ್ರೆ ಸೊ ಈ ರೀತಿ ಮಲ್ಟಿಪ್ಲೈ ಮಾಡಿ ಸಮೀಕರಣಗಳನ್ನು ಸರಿದೂಗಿಸ್ಕೊಳ್ಳೋಣ. ಸೊ ಇಲ್ಲಿ ಮೊದಲನೇ ಸಮೀಕರಣಕ್ಕೆ ಎರಡರಿಂದ ಗುಣಿಸ್ತಾ ಇದ್ದೀನಿ, ಎರಡನೇ ಸಮೀಕರಣಕ್ಕೆ ಏನು ಗುಣಿಸ್ತಾ ಇಲ್ಲ. ಸೊ ಆಗ ನನಗೆ ಬರುವಂಥದ್ದು ಏನಾಗ್ತದೆ ಹೇಳಿ? ಸೊ ಇದು two x minus three y, so so ಇದೇನಾಗ್ತದೆ two x plus two y is equal to ten ಆಯಿತು. ಸೊ ಹಾಗಾಗಿ ಸಮೀಕರಣ ಒಂದನ್ನು ಎರಡರಿಂದ ಗುಣಿಸಿದಾಗ ನನಗೆ ಇದು ಬರುತ್ತೆ, ಇಷ್ಟು ಬಂತು. ಹಾಗಾಗಿ ಮೂರರಿಂದ ನಾನು ಎರಡನ್ನು ಕಳೆದಾಗ so two x two x cancel ಆಗ್ತದೆ, ಉಳಿಯುವಂಥದ್ದು five y is equals to six. So ಇಲ್ಲಿ ಪ್ಲಸ್ಸು ಮೈನಸ್ ಚೇಂಜ್ ಮಾಡೋದನ್ನು ಕನ್ಫ್ಯೂಷನ್ ಆಗಬೇಡಿ, ಇಲ್ಲಿ ಮೈನಸ್ ಇದ್ದರೆ ಪ್ಲಸ್ ಆಗುತ್ತೆ, ಪ್ಲಸ್ ಇದ್ದರೆ ಮೈನಸ್ ಆಗ್ತದೆ. ಸೊ ಅಲ್ಲಿಗೆ ನನಗೆ ವೈ ಬೆಲೆ ಗೊತ್ತಾಯಿತು ಸಿಕ್ಸ್ ಬೈ ಫೈವ್. ಸೊ ಆ ಬೆಲೆಯನ್ನು ಯಾವುದಾದ್ರೂ ಸಮೀಕರಣ ಒಂದಕ್ಕೆ ಆದೇಶಿಸಿದಾಗ ನಮಗೆ ಎಕ್ಸ್ ಬೆಲೆನೂ ಸಹ ಗೊತ್ತಾಗ್ತದೆ, ಅದು ನೈನ್ಟೀನ್ ಬೈ ಫೈವ್. ಸೊ ಈ ರೀತಿ ನೀವು ಮಾಡಿದ್ರೆ ಎರಡು ಅಂಕ ಸಿಗ್ತದೆ ಮಕ್ಕಳು, ವೆರಿ ಇಂಪಾರ್ಟೆಂಟ್. ನೋಡಿ ಇಲ್ಲೂ ಸಹ ಇದೆ, ಇಲ್ಲಿ direct plus y minus y ಇದೆ, ಡೈರೆಕ್ಟಾಗಿ ನಾವು ಕ್ಯಾನ್ಸಲನ್ನು ಮಾಡ್ಕೊಬೋದು. ಸೊ ಕ್ಯಾನ್ಸಲ್ ಮಾಡಿದ್ರೆ ನಮಗೆ five x is equals to fifteen ಆಗುತ್ತೆ, ಎಕ್ಸ್ ಬೆಲೆ ತ್ರೀ ಬಂತು. ಸೊ ಈ ಎಕ್ಸ್ ಬೆಲೆ ತ್ರೀಯನ್ನು ನಾವು ಸಮೀಕರಣ ಒಂದಕ್ಕೆ ಆದೇಶಿಸಿದಾಗ two x plus y is equals to ten. So ಹಾಗಾಗಿ ಎಕ್ಸ್ ಪ್ಲಸ್ಗೆ ತ್ರೀಯನ್ನು ಆ್ಯಡ್ ಮಾಡಿದ್ರೆ ನಮಗೆ ವೈ ಬೆಲೆ ಟೆನ್ ಫೋರ್ ಆಗ್ತದೆ. ಸೊ ಹಾಗಾಗಿ ಈ ರೀತಿ ಈ ಲೆಕ್ಕ ಅಂತೂ ಫಿಕ್ಸೆಡ್ ಕ್ವಶನ್ ಮಕ್ಕಳ, ಹಾಗಾಗಿ ಪ್ರಾಕ್ಟೀಸ್ ಮಾಡಿ. ಒಂದಷ್ಟು ಲೆಕ್ಕಗಳನ್ನು ನಿಮಗಿಲ್ಲಿ ಪ್ರಾಕ್ಟೀಸ್ ಮಾಡಲಿಕ್ಕೆ ಎಕ್ಸಾಮಲ್ಲಿ ಕೇಳಿರುವಂತಹ ಲೆಕ್ಕಗಳನ್ನು ನಿಮಗೆ ಕಾಣಿಸ್ತಾ ಇದೆ ಡಿಸ್ಪ್ಲೇ ಮೇಲೆ ಮಕ್ಕಳ. ಸೊ ನೋಡ್ಕೊಳ್ಳಿ, ಅಥವಾ ಇದರ ಲಿಂಕನ್ನು ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕಿರ್ತೀನಿ, ಪಿ ಡಿ ಎಫನ್ನು ಡೌನ್ಲೋಡ್ ಮಾಡಿಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ನೆಕ್ಸ್ಟ್ ಇದರಲ್ಲಿ ವೆರಿ ಇಂಪಾರ್ಟೆಂಟ್ ಕ್ವಶನ್, ನಾಲ್ಕು ಅಂಕಕ್ಕೆ ನಿಮಗೆ ಎಕ್ಸಾಮ್ಗೆ ಬರುವಂಥ ಪ್ರಶ್ನೆ ಯಾವುದಪ್ಪ ಅಂತ ಹೇಳಿದ್ರೆ, ನಕ್ಷಾ ವಿಧಾನದಿಂದ ಎರಡು ಚರಾಕ್ಷರವುಳ್ಳ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ಬಿಡಿಸುವುದು. ಸೊ ಇದು ಫಿಕ್ಸೆಡ್ ಕ್ವಶನ್, ಇದರಲ್ಲಿ ಯಾವುದೇ ಚೇಂಜಸ್ ಇಲ್ಲ, ಸಮೀಕರಣ ಅಷ್ಟೇ ಚೇಂಜಸ್ ಆಗ್ತವೆ ಅಷ್ಟೇ. Two x plus y is equals to six ಮತ್ತು two x minus y is equals to two ಈ ಸಮೀಕರಣವನ್ನು ನಕ್ಷಾ ವಿಧಾನದಿಂದ ಬಿಡಿಸಿ. ಸೊ ಫಸ್ಟ್ ಸಮೀಕರಣ, ಮೊದಲನೇ ಸಮೀಕರಣ ಬರ್ಕೊಳ್ಳೋಣ. ಸೊ ಇಲ್ಲಿ ನೀವು ಎಕ್ಸಿಗಾದರೂ ಬೆಲೆ ಕೊಡಿ, ವೈಗಾದರೂ ಬೆಲೆ ಕೊಡಿ, ಇದಕ್ಕೆ ಕೊಡಬೇಕು ಅಂತ ಏನಿಲ್ಲ ಮಕ್ಕಳ. ಸೊ ಇಲ್ಲಿ ನಾನು ವೈಯನ್ನು ಇಟ್ಕೊಂಡು ಎಕ್ಸಿಗೆ ಬೆಲೆ ಕೊಡ್ತಾ ಹೋಗಿದ್ದೀನಿ, ಅರ್ಥ ಆಗ್ತಾ ಇದೆಯಾ? Y is equal to six minus two x. So x ಬೆಲೆ ಒಂದಾದಾಗ ಬೆಲೆ ವೈ ಬೆಲೆ ಬರ್ತದೆ. ಸೊ ಈಗ ನಾನು ಎಕ್ಸಿಗೆ ಝೀರೋ ಅಂತ ಕೊಟ್ಟಿದ್ದೀನಿ. ಎಕ್ಸಿಗೆ ಝೀರೋ ಆದಾಗ ಏನಾಗ್ತದೆ ಮಕ್ಕಳ, ವೈ ಬೆಲೆ ಸಿಕ್ಸ್ ಆಯಿತು. ಸೊ ಬರ್ಕೊಳ್ಳೋಣ, ಎಕ್ಸ್ ಬೆಲೆ ಝೀರೋ ಆದರೆ ವೈ ಬೆಲೆ ಸಿಕ್ಸ್. ಬಾಕ್ಸ್ ಹಾಕಬೇಕು. ಸೊ ಇದಕ್ಕೆ ನಿಮ್ಗೆ ಇಷ್ಟು ಈ ಪ್ಲೇಸಲ್ಲಿ ನಿಮ್ಗೆ ಇಷ್ಟು ಸಾಲ್ವ್ ಮಾಡೋಕ್ಕೆ ನಿಮ್ಗೆ ಎರಡು ಮಾರ್ಕ್ಸ್ ಸಿಕ್ಬಿಟ್ಟಿರ್ತದೆ. ಅರ್ಥ ಆಗ್ತಾ ಇದೆ? ಗ್ರಾಫಿಗೆ ಎರಡು ಮಾರ್ಕ್ಸ್ ಆಗ್ತದೆ. ಸೊ ಎಕ್ಸಿಗೆ ಒನ್ನನ್ನು ಕೊಟ್ಟಾಗ ವೈ ಬೆಲೆ ಏನಾಯಿತು ಮಕ್ಕಳ, ನಾಲ್ಕಾಯಿತು. ಸೊ ಹಾಗಾಗಿ ಅದನ್ನು ಬರ್ಕೊಳ್ಳಿ. ಇನ್ನೂ ಬೇಕಾದರೆ ಇನ್ನೂ ಎರಡು ಮೂರು ವ್ಯಾಲ್ಯೂಸನ್ನು ಕೊಟ್ಟು ಸಹ ಮಾಡ್ಬೋದು, ಇಷ್ಟೇ ಹಾಕಬೇಕು ಮಾಡಬೇಕು ಅಂತಲೂ ಏನಿಲ್ಲ. ನೆಕ್ಸ್ಟ್ ಇದೇ ರೀತಿ ಇನ್ನೊಂದು ಸಮೀಕರಣವನ್ನು ತೆಗೆದುಕೊಳ್ಳೋಣ. ಸೊ ಇಲ್ಲಿ minus y is equals to two minus two x. So ಈ ಮೈನಸನ್ನು ಈ ಕಡೆ ತಗೊಂಡ್ರೆ minus two plus two x ಆಗ್ತದೆ. ಸೊ ಹಾಗಾಗಿ ಎಕ್ಸ್ಗೆ ಬೆಲೆ ಕೊಡೋಣ. ಎಕ್ಸ್ ಝೀರೋ ಆದರೆ ವೈ ಬೆಲೆ ಮೈನಸ್ ಟು, ಎಕ್ಸ್ಗೆ ಒನ್ ಆದರೆ ವೈ ಬೆಲೆ ಝೀರೋ. ಸೊ ಇದಿಷ್ಟನ್ನು ತಗೊಂಡು ಗ್ರಾಫ್ ಹಾಕಬೇಕು ಮಕ್ಕಳು. ಸೊ ಗ್ರಾಫನ್ನು ತೆಗೆದುಕೊಂಡಾಗ ಫಸ್ಟು ನೀವು ಪ್ರಮಾಣವನ್ನು ಬರೀಬೇಕು. ಸೊ ಎಕ್ಸ್ ಅಕ್ಷದಲ್ಲಿ ಏನು ತಗೋತಾ ಇದ್ದೀರಾ, ಒನ್ ಸೆಂಟಿಮೀಟರ್ ಒಂದು ಮಾನ, ವೈ ಅಕ್ಷ ಒನ್ ಸೆಂಟಿಮೀಟರ್ ಒಂದು ಮಾನ. ಸೊ ಈಗ ಮೊದಲನೇ ಸಮೀಕರಣವನ್ನು ತೆಗೆದುಕೊಳ್ಳೋಣ ಮಕ್ಕಳ. ಎಕ್ಸ್ ಝೀರೋ ಆದಾಗ ವೈ ಬೆಲೆ ಸಿಕ್ಸ್, ಹೌದಾ? ಎಕ್ಸ್ ಝೀರೋ ಆದಾಗ ವೈ ಬೆಲೆ ಸಿಕ್ಸ್ ಮಾಡ್ಕೊಳ್ಳೋಣ, zero comma six. Next x one ಆದಾಗ ವೈ ಬೆಲೆ ಏನಾಗಿದೆ ಮಕ್ಕಳ, ಫೋರ್ ಆಯಿತಾ? ಸೊ ಈಗ ನನಗೆ ಒಂದು ಸಮೀಕರಣ ಸಿಕ್ತು, ತೆಗೆದುಕೊಂಡು ಒಂದು ಸ್ಟ್ರೈಟ್ ಲೈನನ್ನು ಎಳಿಬೇಕು, ಆ ಪಾಯಿಂಟ್ಸನ್ನು ಜಾಯಿಂಟ್ ಮಾಡಬೇಕು, ಹೌದಾ? ಅದೇ ರೀತಿ ಇಲ್ಲಿ ನಾವು ಇನ್ನೊಂದು ಸಮೀಕರಣದಲ್ಲಿ ಎಕ್ಸ್ ಬೆಲೆ ಝೀರೋ ಆದಾಗ ವೈ ಬೆಲೆ ಏನಾಗಿದೆ, ಮೈನಸ್ ಟೂ ಆಗಿದೆ. ಎಕ್ಸ್ ಬೆಲೆ ಝೀರೋ ಆದಾಗ ಮೈನಸ್ ಟೂ ಆಯಿತು, ಓಕೆನಾ? ನೆಕ್ಸ್ಟ್ ಇನ್ನೊಂದು ಎಕ್ಸ್ ಬೆಲೆ ಒನ್ ಆದಾಗ ವೈ ಬೆಲೆ ಝೀರೋ ಆಗಿದೆ. ಎಕ್ಸ್ ಬೆಲೆ ಒನ್ ಆದಾಗ ವೈ ಬೆಲೆ ಝೀರೋ. ಅದೇ ಲೈನನ್ನು ನಾನು ಮುಂದಕ್ಕೆ ಜಾಯಿನ್ ಮಾಡಿದಾಗ ಸೊ ಟೂ ಕಾಮ ಟೂನಲ್ಲಿ ಏನಾಗ್ತಾ ಇದೆ, ಸಿಗ್ತಾ ಇದೆ. ಹಾಗಾಗಿ ನನಗೆ ಎಕ್ಸ್ ಬೆಲೆ ಟೂ ಆಗುತ್ತೆ, ವೈ ಬೆಲೆ ಟೂ ಆಗ್ತದೆ. ಸೊ ಈ ರೀತಿ ನಾವು ಲೆಕ್ಕವನ್ನು ಬಿಡಿಸ್ಬೇಕು ಮಕ್ಕಳು. ಅರ್ಥ ಆಗ್ತಾ ಇದೆಯಾ? ವೆರಿ ಇಂಪಾರ್ಟೆಂಟ್ ನಕ್ಷಾ ವಿಧಾನ. ಸೊ ಇಲ್ಲೂ ನೋಡಿ ಇನ್ನೊಂದು ನಕ್ಷೆಯನ್ನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ, ಯಾಕೆಂದರೆ ನಾಲ್ಕು ಅಂಕಕ್ಕೆ ಡೆಫಿನೆಟ್ ಕ್ವಶನ್ ಆಗಿರೋದ್ರಿಂದ ನೋಡ್ಕೊಳ್ಳಿ. So two x minus y is equals to two. So ಇದನ್ನು ಸಮೀಕರಣ ಒಂದು ತಗೊಳ್ಳೋಣ. ಸೊ ವೈ ಬೆಲೆ minus two plus two x ಆಗ್ತದೆ. ವೈಗೆ ಬೆಲೆಯನ್ನು ಕೊಡ್ತಾ ಹೋಗಿ. ಸೊ ಬೆಲೆ ಕೊಟ್ಟಾಗ ಇಲ್ಲಿ ನಿಮಗೆ ಟೇಬಲ್ ಬರ್ತದೆ. ಇದೇ ರೀತಿ ಇಲ್ಲೂ ಸಹ ನೀವು ಮಾಡ್ಕೋಬೇಕು. Four x minus y is equals to four ಇದೆ. So minus y is equals to four minus four x. So minus ಈ ಕಡೆ ಹೋದರೆ minus four plus four x ಆಗ್ತದೆ. ಹಾಗಾಗಿ ಇದು ಇದೇ ರೀತಿ ಟೇಬಲ್ ಬರ್ಕೊಂಡು ಸೊ ಪ್ರಮಾಣ ಎಲ್ಲವನ್ನು ಬರೆದು ನೀವು ಇಲ್ಲಿ ಬರೆದ್ರೆ ಸೊ ನಮಗೆ ಸಿಗುವಂಥದ್ದು ಎರಡು ಎಲ್ಲಿ ಜಾಯಿನ್ ಆಗಿದೆ ಮಕ್ಕಳ, ಇಲ್ಲಿ. ಹಾಗಾಗಿ ಎಕ್ಸ್ ಬೆಲೆ ಒಂದು, ವೈ ಬೆಲೆ ಝೀರೋ. ಸೊ ಈ ರೀತಿ ನಾವು ಮಾಡಿದ್ರೆ ನಾಲ್ಕು ಅಂಕಗಳು ಸಿಗ್ತವೆ. ಸೊ ಇಲ್ಲೊಂದಷ್ಟು ಲೆಕ್ಕಗಳು ನೋಡಿ ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆಯಲ್ಲ, ಈ ಲೆಕ್ಕಗಳನ್ನು ನೀವು ಬರೆದುಕೊಂಡು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಇಷ್ಟು ಪ್ರಾಕ್ಟೀಸ್ ಮಾಡಿ ಸಾಕು ಮಕ್ಕಳ, ಇದರಲ್ಲಿರೋ ಯಾವುದಾದ್ರೂ ಒಂದು ಕ್ವಶನ್ಸ್ ನಿಮಗೆ ಎಕ್ಸಾಮಲ್ಲಿ ಬಂದಿರ್ತದೆ. ಹಾಗಾಗಿ ಆದಷ್ಟು ಆ ಪಾಠದಿಂದ ನೋಡ್ಕೊಳ್ಳಿ. ನೆಕ್ಸ್ಟ್ ವರ್ಗ ಸಮೀಕರಣಗಳು. ಸೊ ಇಲ್ಲಿಗೆ ಬಂದರೆ ಆದರ್ಶ ರೂಪವನ್ನು ನೋಡ್ಕೊಳ್ಳಿ. ಸಮೀಕರಣ ವರ್ಗ ಸಮೀಕರಣದ ಸೂತ್ರ ಗೊತ್ತಿರಲಿ. ಸೊ ಶೋಧಕ ಕಂಡುಹಿಡಿಯುವಂಥದ್ದು ಹೆಚ್ಚಾಗಿ ನಿಮಗೆ ಕೇಳುವಂಥದ್ದು b square minus four a c. ಮತ್ತು ಸ್ವಭಾವ ಗೊತ್ತಿರಬೇಕು. ಡೆಲ್ಟಾ ಈಕ್ವಲ್ ಟು ಝೀರೋ ಆಗಿದ್ರೆ ವಾಸ್ತವ ಮತ್ತು ಸಮನಾಗಿರ್ತವೆ. ಲೆಸ್ ದ್ಯಾನ್ ಝೀರೋ ಆಗಿದ್ರೆ ಸೊನ್ನೆಗಿಂತ ಜಿ ಸ ಇದಾಗಿದ್ರೆ ಅಲ್ಲ ಸಾರಿ ಸೊನ್ನೆಗಿಂತ ದೊಡ್ಡದಾಗಿದ್ರೆ ವಾಸ್ತವ ಮತ್ತೆ ವಿಭಿನ್ನವಾಗಿರ್ತವೆ. ಡೆಲ್ಟಾ ಲೆಸ್ ದ್ಯಾನ್ ಝೀರೋ, ಸೊನ್ನೆಗಿಂತ ಕ ನೆಗೆಟಿವ್ ವ್ಯಾಲ್ಯೂ ಬಂದರೆ ಅವು ಊಹಾ ಸಂಖ್ಯೆಗಳು ಅಥವಾ ಇಮ್ಯಾಜಿನರಿ ಅಂತ ಹೇಳಿ ನಾವು ಕರಿತೀವಿ ಮಕ್ಕಳು. ಹಾಗಾಗಿ ವೆರಿ ಇಂಪಾರ್ಟೆಂಟ್. ಸೊ ಈಗ ನಮಗಿಲ್ಲಿ ಹೆಚ್ಚಾಗಿ ಕೇಳುವಂಥದ್ದು ಅಪವರ್ತನ ವಿಧಾನದಿಂದ ಬಿಡಿಸಿ. ಸೊ ಅಪವರ್ತನ ವಿಧಾನ ಗೊತ್ತಿದೆ ಮಕ್ಕಳ. ಗುಣಿಸಿದ್ರೆ ನಮಗಿಲ್ಲಿ ಆರು ಬರಬೇಕು, ಕೂಡಿಸಿದ್ರೆ ಐದು ಬರಬೇಕು. ಅಂಥ ಸಂಖ್ಯೆಗಳನ್ನ ತೆಗೆದುಕೊಂಡು ಅಪವರ್ತಿಸಿ ಮಾಡಿದರೆ ನಮಗೆ ಎರಡು ಮೂಲಗಳು ಬರ್ತದೆ. ಇಷ್ಟು ಮಾಡಿದರೆ ಮಕ್ಕಳು ನಿಮಗೆ ಎರಡು ಅಂಕಗಳು ಸಿಗ್ತದೆ. ಅರ್ಥ ಆಗ್ತಾ ಇದೆಯಾ? ಹಾಗಾಗಿ ಎರಡೂ ರೀತಿಯ ಲೆಕ್ಕಗಳನ್ನು ಅಪವರ್ತನ ವಿಧಾನ ನೀವು ಆಲ್ರೆಡಿ ಏಯ್ತಿಂದಲೂ ಸ್ಟಾರ್ಟ್ ಮಾಡಿದ್ರೆ ಕಲ್ತ್ಕೊಳ್ಳೋಕ್ಕೆ, ಹಾಗಾಗಿ ಈಸಿ ಇದೆ ಮಕ್ಕಳ. ಸೊ ಒಂದಷ್ಟು ಅಪವರ್ತನದ ಲೆಕ್ಕಗಳು ನೋಡಿ ಅಪ ಎಕ್ಸಾಮಲ್ಲಿ ಕೇಳಿರುವಂಥವು, ಮತ್ತು ಇವೆಲ್ಲ ನೀವು ಬಿಡಿಸ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇವೆಲ್ಲ ಅಪವರ್ತನ ವಿಧಾನದಿಂದ ಬಿಡಿಸುವಂಥವು, ಮೂಲಗಳನ್ನು ಕಂಡುಹಿಡಿಯುವಂಥ ಮಕ್ಕಳ. ಇದಿಷ್ಟು ಲೆಕ್ಕಗಳನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಎಕ್ಸಾಮಲ್ಲಿ ಯಾವುದೇ ಲೆಕ್ಕವನ್ನು ಕೇಳಿದ್ರು ನೀವು ಅಂಕಗಳನ್ನು ಅದ್ರ ಮೇಲೆ ಗಳಿಸ್ತೀರಾ. ನೆಕ್ಸ್ಟ್, ಶೋಧಕದ ಬೆಲೆಯನ್ನು ಕಂಡುಹಿಡಿದು ಸಮೀಕರಣದ ಮೂಲಗಳ ಸ್ವಭಾವವನ್ನು ವಿವೇಚಿಸುವುದು. ಸೊ ಒಂದು ಸಮೀಕರಣವನ್ನು ಕೊಟ್ಬಿಟ್ಟು ಈ ಸಮೀಕರಣದ ಶೋಧಕ ಬೆಲೆಯನ್ನು ಕಂಡುಹಿಡಿದು ಮೂಲಗಳ ಸ್ವಭಾವವನ್ನು ಬರೆಯಿರಿ ಅಂತ ಕೇಳ್ತಾರೆ. ಸೊ ಇಲ್ಲೊಂದು ಸಮೀಕರಣ ಇದೆ, two x square minus three x plus five. First ಆದರ್ಶ ರೂಪದಲ್ಲಿದೆಯಾ ನೋಡಿ. ಎಸ್, ಆದರ್ಶ ರೂಪದಲ್ಲಿದ್ದರೆ ಎ ಬೆಲೆ ಟೂ ಆಗ್ತದೆ, ಬಿ ಬೆಲೆ ಮೈನಸ್ ತ್ರೀ, ಸಿ ಬೆಲೆ ಫೈವ್. ಸೊ ಶೋಧಕ ಬರೆಯೋಣ. Delta is equals to b square minus four a c. B ಅಂದರೆ minus three whole square minus four into two into five. So ಹೋಗಿ nine minus forty, so minus thirty one. So ಏನಾಗಿದೆ, ಡೆಲ್ಟಾ ಝೀರೋಗಿಂತಲೂ ಕಡಿಮೆ ಆಗಿದೆ. ಹೌದಾ? ಝೀರೋಗಿಂತಲೂ ಕಡಿಮೆ ಆಗಿದೆ ಅಂದರೆ ಅಲ್ಲಿ ಯಾವುದೇ ರೀತಿಯ ವಾಸ್ತವ ಮೂಲಗಳು ಹೊಂದಿಲ್ಲ. ನೆಕ್ಸ್ಟ್ ಇದೇ ರೀತಿ ಇಲ್ಲೂ ಒಂದು ಪ್ರಶ್ನೆ ನೋಡೋಣ. ಸೊ ಫಸ್ಟು ಆದರ್ಶ ರೂಪದಲ್ಲಿದೆಯಾ ನೋಡೋಣ. ಎ ಬೆಲೆ, ಬಿ ಬೆಲೆ, ಸಿ ಬೆಲೆ ಬರ್ಕೊಳ್ಳೋಣ. ಸೊ ಇಲ್ಲಿ ನಮಗೆ ಮಾಡಿದಾಗ ತರ್ಟೀನ್ ಟ್ವೆಲ್ ಬಂತು. ಸೊ ಡೆಲ್ಟಾ ಟ್ವೆಲ್ ಅಂತ ಹೇಳಿದ್ರೆ ಸೊನ್ನೆಗಿಂತ ದೊಡ್ಡದಾಗಿದೆ. ಸೊನ್ನೆಗಿಂತ ದೊಡ್ಡದಾಗಿದ್ರೆ ಅವು ವಿಭಿನ್ನವಾದ ವಾಸ್ತವ ಮೂಲಗಳನ್ನು, ವಿಭಿನ್ನವಾದ ಎರಡು ವಾಸ್ತವ ಮೂಲಗಳನ್ನು ಹೊಂದಿವೆ. ಸೊ ಹಾಗಾಗಿ ಎಲ್ಲ ರೀತಿಯ ಲೆಕ್ಕನ ನೋಡ್ಕೊಳ್ಳಿ. ಸೊ ಇಲ್ಲೇನಾಗಿದೆ ಈ ಕೇಸಲ್ಲಿ ಡೆಲ್ಟಾ ಈಕ್ವಲ್ ಟು ಝೀರೋ, ಹಾಗಾಗಿ ಇಲ್ಲಿ ಏನಾಗಿದೆ, ಎರಡು ಸಮನಾದ ವಾಸ್ತವ ಮೂಲಗಳನ್ನು ಹೊಂದಿದೆ. ಹಾಗಿದ್ರ ಮೇಲೆ ಒಂದು ಲೆಕ್ಕ ಫಿಕ್ಸ್ ಆಗಿ ಕೇಳೋದ್ರಿಂದ ಮಕ್ಕಳ ಇಲ್ಲಿ ನೋಡಿ ಒಂದಷ್ಟು ಲೆಕ್ಕಗಳನ್ನು ನಿಮಗೆ ಕೊಟ್ಟಿದ್ದೀನಿ. ಇವನ್ನ ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ, ವಿಡಿಯೋ ಪಾಸ್ ಮಾಡ್ಕೊಂಡು ನೋಡಿಕೊಂಡು. ನೆಕ್ಸ್ಟ್ ಸಮಾಂತರ ಶ್ರೇಣಿಗಳು. ಸೊ ಈ ಪಾಠಕ್ಕೆ ಬಂದರೆ ನಮಗೆ ವೆರಿ ಇಂಪಾರ್ಟೆಂಟ್, ಐದು ಅಂಕಕ್ಕೂ ನಾಲ್ಕು ಅಂಕಕ್ಕೂ ಬರ್ತದೆ ಮಕ್ಕಳ. ಸೊ ನಮಗೆ ಏನೂ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಸೂತ್ರಗಳನ್ನಾದರೂ ನೀವು ಕಲ್ತ್ಕೋಬೇಕಾಗುತ್ತೆ, ಯಾಕಂದರೆ ಸೂತ್ರಕ್ಕೆ ಅರ್ಧ ಅಂಕ ಸಿಕ್ಕೇ ಸಿಗ್ತದೆ. ಹಾಗಾಗಿ ಸಾಮಾನ್ಯ ರೂಪ ಗೊತ್ತಿರಲಿ. ನೆಕ್ಸ್ಟು ಎನ್ ಎನ್ನನ್ನು ಕಂಡುಹಿಡಿಯುವ ಸೂತ್ರ n is equals to a plus n minus one into d. So n S n ಸೂತ್ರ ಗೊತ್ತಿರಲಿ. ಅದೇ ರೀತಿ ಮೊದಲ ಪದ ಮತ್ತು ಕೊನೆಯ ಪದಗಳನ್ನು ಕೊಟ್ಟಿದ್ದಾಗ ಎಸ್ ಎನ್ ಸೂತ್ರ ಮತ್ತು ಬೆಸ ಸಂಖ್ಯೆಗಳಿಗೆ, ಸಮ ಸಂಖ್ಯೆಗಳಿಗೆ ಅವೆಲ್ಲ ಸೂತ್ರಗಳನ್ನು ನೀವು ಕಲ್ತ್ಕೊಂಡಿರಿ ಮಕ್ಕಳ. ಏಕೆಂದರೆ ಒಂದು ಅಂಕಕ್ಕೆ ನಿಮಗೆ ಕೇಳುವ ಸಾಧ್ಯತೆಗಳು ಸೂತ್ರಗಳಿರ್ತವೆ. ನೆಕ್ಸ್ಟ್ ನಿಮಗೆ ಇಲ್ಲಿ ಎರಡು ಅಂಕಕ್ಕೆ ಬರುವಂಥದ್ದು ಯಾವೆಲ್ಲ ಪ್ರಶ್ನೆಗಳು ಅಂತ ಎರಡು ಅಂಕಕ್ಕೆ ಅಂತ ಹೇಳಿದ್ರೆ, ಇಷ್ಟನೇ ಪದ ಕಂಡುಹಿಡೀರಿ, ಇಪ್ಪತ್ತನೇ ಪದ ಕಂಡುಹಿಡಿಯಿರಿ, ಮೂವತ್ತನೇ ಪದ ಕಂಡುಹಿಡಿಯಿರಿ, ಹದಿನೈದನೇ ಪದ ಅಥವಾ ಮೊತ್ತವನ್ನು ಕಂಡುಹಿಡಿಯಿರಿ. ಸೊ ಎರಡರಲ್ಲಿ ಒಂದಂತೂ ನಿಮಗೆ ಎರಡು ಅಂಕಕ್ಕೆ ಕೇಳ್ತಾರೆ. ಸೊ ಇಲ್ಲಿ ಉದಾಹರಣೆಗೆ ಒಂದು ತಗೊಳ್ಳೋಣ, three comma eight comma thirteen comma eighteen ಈ ಸಮಾಂತರ ಶ್ರೇಣಿಯ ಇಪ್ಪತ್ತನೇ ಪದವನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಪ ಎ ಮೊದಲನೇ ಪದ ಮೂರು, ಡಿ ಏನು ಮಾಡಬೇಕು, ಎರಡನೇ ಪದದಿಂದ ಮೊದಲನೇ ಪದ ಕಳಿಬೇಕು, ಅಲ್ಲಿಗೆ ನಮಗೆ ಐದು ಬರ್ತದೆ. ಎ ಟ್ವೆಂಟಿ ಕಂಡುಹಿಡಿಬೇಕು. ಸೊ ಎನ್ನು ಇಪ್ಪತ್ತು. So A N is equals to A plus N minus one into D. ಆ ಫಾರ್ಮುಲಾಕ್ಕೆ ಎಲ್ಲ ಬೆಲೆಗಳನ್ನ ಸಬ್ಸ್ಟಿಟ್ಯೂಟ್ ಮಾಡಿ ಗುಣಕಾರ ಮಾಡಿ ಕೂಡಿಸೋದು ಏನಿದೆ ಎಲ್ಲವನ್ನು ಮಾಡಿದಾಗ ತೊಂಬತ್ತೆಂಟು ಬರ್ತದೆ. ಅರ್ಥ ಆಗ್ತಾ ಇದೆಯಾ? ಸೊ ಅದೇ ರೀತಿ ನೋಡಿ ಈ ಲೆಕ್ಕಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೋಡಿ ನಿಮ್ಗೆ ಆನ್ಸರ್ಸ್ ಇದೆ ಯಾವ ರೀತಿ ಮಾಡಬೇಕು ಅಂತ ಡೆಫಿನೆಟ್ ಕ್ವಶನ್ಸ್ ಮಕ್ಕಳ. ಮತ್ತೆ ಇನ್ನು ಉಳಿದಂತಹ ಈ ಕ್ವಶನ್ಸ್ಗಳನ್ನು ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ. ಸೊ ಇದು ಎರಡು ಅಂಕಕ್ಕೆ ಬರುವ ಪ್ರಶ್ನೆ. ಸೊ ಅದನ್ನು ಎರಡು ಅಂಕಕ್ಕೆ ಕೇಳಲಿಲ್ಲ ಅಂದರೆ ಎರಡು ಅಂಕಕ್ಕೆ ಈ ಪ್ರಶ್ನೆ ಕೇಳ್ತಾರೆ. ಯಾವುದು? ಎರಡು ಏಳು ಹನ್ನೆರಡು ಈ ಸಮಾಂತರ ಶ್ರೇಣಿಯ ಹತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿ. ಸೊ ಸೂತ್ರವನ್ನು ಉಪಯೋಗಿಸಿ ಅಂತ ಹೇಳಿದ್ರೆ S N is equals to N by two into two A plus N minus one into D. So ಈ ಫಾರ್ಮುಲಾವನ್ನು ಬಳಸಬೇಕು. ಸೊ ಇಲ್ಲಿ ಎ ಬೆಲೆ ಟೂ, ಡಿ ಬೆಲೆ ಫೈವ್ ಬರ್ತದೆ, S ten, so N ten. So ಹಾಗಾಗಿ ಎಲ್ಲ ಬೆಲೆಗಳನ್ನು ಸಬ್ಸ್ಟಿಟ್ಯೂಟ್ ಮಾಡೋಣ. ಸೊ ಸಬ್ಸ್ಟಿಟ್ಯೂಟ್ ಮಾಡಿ ಕರೆಕ್ಟಾಗಿ ಗುಣಾಕಾರ ಮಾಡಿ, ten by two into two into two four ಆಯಿತು, plus nine five ಝ forty five ಆಯಿತು. ಸೊ ಮಾಡಿದ್ರೆ ಫೋರ್ ನೈಂಟಿ ಆಗ್ತದೆ. ಸೊ ಹಾಗಾಗಿ ಈ ರೀತಿ ಲೆಕ್ಕಗಳನ್ನು ನೋಡಿ, ಎರಡೂ ಸಹ ಲೆಕ್ಕಗಳಿದ್ದಾವೆ, ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ತದನಂತರ ನೋಡಿ ನಾಲ್ಕು ಲೆಕ್ಕಗಳಿದ್ದಾವೆ. ಸೊ ಇವಿಷ್ಟು ಲೆಕ್ಕಗಳನ್ನು ಇಲ್ಲೇನು ನಿಮಗೆ ಡಿಸ್ಪ್ಲೇ ಮೇಲೆ ಕಾಣಿಸ್ತಾ ಇದೆಯಲ್ಲ, ಇವೆಲ್ಲ ಎಕ್ಸಾಮಲ್ಲಿ ಕೇಳಿರುವಂತಹ ಲೆಕ್ಕಗಳು ಮಕ್ಕಳ. ಹಾಗಾಗಿ ಇದು ಬಹಳ ಈಸಿ. ಸಮಾಂತರ ಶ್ರೇಣಿಯಲ್ಲಿ ನೀವು ನಾಲ್ಕು ಅಂಕದ ಕಲೀಲಿಲ್ಲ ಅಂತ ಹೇಳಿದ್ರು ಈ ಇವನ್ನ ಕಲಿತ್ರೆ ಸಾಕು ನಿಮಗೆ. ನೆಕ್ಸ್ಟ್ ತ್ರಿಭುಜಗಳು. ಈ ಪಾಠಕ್ಕೆ ಬಂದಾಗ ನಿಮಗೆ ವೆರಿ ಇಂಪಾರ್ಟೆಂಟ್ ಈ ಎರಡೂ ಹೇಳಿಕೆಗಳನ್ನು ನೆನ್ಪಿಟ್ಕೊಂಡಿರಿ. ಸಮ್ಟೈಮ್ಸ್ ಕೇಳ್ತಾರೆ ತೇಲ್ಸ್ನ ಪ್ರಮೇಯದ ಹೇಳಿಕೆಯನ್ನು ಒಂದು ಅಂಕಕ್ಕೆ ಕೇಳುವ ಸಾಧ್ಯತೆಗಳಿರ್ತದೆ. ಹಾಗಾಗಿ ಅವೆರಡು ಪ್ರಮೇಯ ಮತ್ತು ವಿಲೋಮ ಪ್ರಮೇಯ ಎರಡರದ್ದು ಇದನ್ನು ಕಲ್ತ್ಕೊಳ್ಳಿ. ನೆಕ್ಸ್ಟ್ ಈ ಪಾಠದಲ್ಲಿ ನೀವು ಕಲಿಬೇಕಾಗಿರುವಂಥದ್ದು ತೇಲ್ಸ್ನ ಪ್ರಮೇಯವನ್ನು ಬಿಡಿಸೋದು ಐದು ಅಂಕಕ್ಕೆ ಅಥವಾ ನಾಲ್ಕು ಅಂಕಕ್ಕೆ ಕೇಳ್ತಾರೆ. ಕೋನ ಕೋನ ನಿರ್ಧಾರಕ ಗುಣದ್ದು ಇವೆರಡೂ ಹೇಳಿಕೆ ಸಮೇತ ದತ್ತ. ಸೊ ಆಲ್ರೆಡಿ ನಾನು ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಪ್ರಮೇಯಗಳನ್ನೇ ಮಾಡಿರೋದ್ರಿಂದ ನಾನು ನಿಮಗೆ ಇಲ್ಲಿ ಹೇಳ್ತಾ ಇಲ್ಲ. ಸೊ ಎರಡೂ ಪ್ರಮೇಯಗಳಿಂದ ನಿಮಗೆ ಐದು ಅಂಕಕ್ಕೆ ಯಾವುದಾದ್ರೂ ಒಂದನ್ನು ಕೇಳ್ತಾರೆ ತ್ರಿಭುಜಗಳಲ್ಲಿ. ಹಾಗಾಗಿ ಐದು ಅಂಕಕ್ಕೆ ಈ ಪ್ರಮೇಯ ಬರ್ತದೆ ಮಕ್ಕಳ. ಸೊ ಹಾಗಾಗಿ ಇದಿಷ್ಟನ್ನು ನೀವು ಕಲೀಲೇಬೇಕು, ಕಂಪಲ್ಸರಿ ಕ್ವಶನ್ನು ತ್ರಿಭುಜಗಳಿಂದ. ನಿಮ್ಗೆ ಅದ್ರ ಮೇಲೆ ಲೆಕ್ಕವನ್ನು ಸಹ ಇದೆ, ಆದರೆ ನಿಮಗೆ ಅದು ಕಲಿಯೋಕ್ಕಾಗಲ್ಲ ಅಂದರೆ ಅಟ್ಲೀಸ್ಟ್ ಇವನ್ನ ನೀವು ಕಲ್ತ್ಕೋಬೇಕಾಗ್ತದೆ. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತ. ಸೊ ಈ ಪಾಠದಲ್ಲಿ ನೀವು ಈ ನಾಲ್ಕು ಸೂತ್ರಗಳು ವೆರಿ ಇಂಪಾರ್ಟೆಂಟ್. ಎರಡು ಬಿಂದುಗಳ ನಡುವಿನ ದೂರ ಸೂತ್ರ D is equals to square root of X two minus X one whole square plus Y two minus Y one whole square. ಮೂಲ ಬಿಂದು ಮತ್ತು ಮತ್ತೊಂದು ಬಿಂದುವಿನ ದೂರ ಕಂಡುಹಿಡಿಲಿಕ್ಕೆ d is equals to square root of x square plus y square, ಅದು ಮೂಲ ಬಿಂದುವಿನಿಂದ ಆದರೆ. ಇಲ್ಲ ಅಂದರೆ ನೀವು ಹಾಗೇನೆ ಡೈರೆಕ್ಟಾಗಿ ಬರಿಬೋದು. ಭಾಗ ಪ್ರಮಾಣ ಸೂತ್ರ P of x comma y is equals to m one x two plus m two x one divided by m one plus m two, m one y two plus m two y one divided by M one plus M two. So ಮಧ್ಯ ಬಿಂದು ಸೂತ್ರ. ಇದಿಷ್ಟು ಸೂತ್ರಗಳನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇದ್ರ ಮೇಲೆ ನಿಮಗೆ ಐದು ಅಂಕಗಳನ್ನು ನೀವು ಗಳಿಸ್ಕೋಬೇಕಾಗ್ತದೆ. ಸೊ ನೆಕ್ಸ್ಟ್ ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಿಯಲಿಕ್ಕೆ ಇದನ್ನು ಎರಡು ಅಂಕಕ್ಕೆ ಕೇಳ್ತಾರೆ ಮಕ್ಕಳು. ಸೊ ಇಲ್ಲಿ ಎರಡು ನಿರ್ದೇಶಾಂಕಗಳನ್ನ ಕೊಟ್ಟಿರ್ತಾರೆ. ಸೊ ಅದನ್ನು ಎ ಮತ್ತು ಬಿ ಅಂತ ತೆಗೆದುಕೊಂಡು x one y one x two y two so ತೆಗೆದುಕೊಂಡು ನೀವು ಈ ಸೂತ್ರಕ್ಕೆ ಹಾಕೊಂಡ್ರೆ ಸೊ ನಮಗೆ ಕೊನೆಗೆ ಮಾನಗಳು ಅಂತ ಬರಿಬೇಕಾಗ್ತದೆ. ಸೊ ಇದಿಷ್ಟು ಮಾಡಿದ್ರೆ ಎರಡು ಅಂಕ ಸಿಗ್ತದೆ ಮಕ್ಕಳು. ಸೊ ಬಹಳ ಸುಲಭವಾಗಿ ನೀವು ಎರಡು ಬಿಂದುಗಳ ನಡುವಿನ ದೂರವನ್ನು ಕಂಡುಹಿಡಲಿಕ್ಕೆ ಮಾಡ್ಬೋದು. So square root of x two minus x one whole square plus y two minus y one whole square, ಈ ರೀತಿ ನೀವು x one y one x two y two ಬರ್ಕೊಂಡು ವ್ಯಾಲ್ಯೂಸನ್ನು ಸೂತ್ರಕ್ಕೆ ಹಾಕ್ಬಿಟ್ರೆ ಸೊ ನಮ್ಗೆ ಆಮೇಲೆ ಈಸಿಯಾಗಿ ಕಂಡುಹಿಡಿಲಿಕ್ಕೆ ಆಗ್ತದೆ. ಎರಡು ಅಂಕಕ್ಕೆ ಕೇಳ್ತಾರೆ. ಸೊ ಇಲ್ಲಿ ನೋಡಿ, ಇಲ್ಲಿ ಕೊಟ್ಟಿರೋ ಇಷ್ಟು ಪ್ರಶ್ನೆಗಳು ಸಹ ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ಹಾಗಾಗಿ ಇವೆಲ್ಲ ನಿರ್ದೇಶ ನೋಡಿ ಪ್ರತಿ ವರ್ಷನೂ ಸಹ ನಿಮಗೆ ಕೇಳಿದ್ದಾರೆ. ಇವನ್ ನಿಮ್ಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎಕ್ಸಾಮ್ ಮುನ್ನಲ್ಲೂ ಸಹ ಕೇಳಿದರು. ಇಲ್ಲಿ ನೋಡಿ ಎರಡು ಬಿಂದುಗಳನ್ನ ಕೊಟ್ಟಿದ್ದಾರೆ, ಇವುಗಳ ನಡುವಿನ ದೂರ ಸೂತ್ರ. ಸೊ ಇದನ್ನ ನಾವು ಬರ್ಕೊಂಡ್ಬಿಡ್ಬೋದು, ಇಲ್ಲೇ ಬಿಂದುಗಳನ್ನ ಬರ್ಕೋಬೋದು. ಎಕ್ಸ್ ವ್ಯಾಲ್ಯೂ ಎಷ್ಟಿದೆ ಒನ್, ಅದು ಸಹ ಎಷ್ಟಿದೆ ಒನ್. ಸೊ ಹಾಗಾಗಿ ಒನ್ ಕಾಮ ಒನ್. ಸೊ ಇಲ್ಲಿ ಎಷ್ಟಿದೆ ನೋಡಿ five, five comma four. So ಈ ರೀತಿ ಬರ್ಕೊಂಡ್ರೆ ನಮಗೆ ಎರಡು ನಿರ್ದೇಶಾಂಕ ರೇಖಾ ಇದು ಸಿಗ್ತದೆ, ಪಾಯಿಂಟ್ಸ್ಗಳು ಸಿಗ್ತದೆ, ನಿರ್ದೇಶಾಂಕ ಬಿಂದುಗಳು ಸಿಗ್ತಾ, ಹೌದಲ್ವಾ? ಸೊ ಹಾಗಾಗಿ ಡಿ ಅನ್ನು ಕಂಡಿಟ್ಕೊಳ್ಳೋದು ಬಹಳ ಈಸಿ. ಸೊ ಗ್ರಾಫ್ ನೋಡಿದೆ ಕನ್ಫ್ಯೂಷನ್ ಆಗೋ ಅವಶ್ಯಕತೆ ಇರೋದಿಲ್ಲ. ನೆಕ್ಸ್ಟ್ ಎರಡು ರೇ ಬಿಂದುಗಳನ್ನು ಸೇರಿಸುವ ರೇಖಾಖಂಡ ವಿಭಾಗಿಸುವ ಬಿಂದುವಿನ ನಿರ್ದೇಶಾಂಕವನ್ನು ಕಂಡುಹಿಡಿ. ಈ ರೇ ಕ್ವಶನ್ ಸಹ ತುಂಬ ಬಾರಿ ಕೇಳ್ತಾರೆ. ಎರಡು ನಿರ್ದೇಶಾಂಕಗಳನ್ನ ಕೊಟ್ಟಿರ್ತಾರೆ, ಆಂತರಿಕ ರೇಖಾಖಂಡವು ಆಂತರಿಕವಾಗಿ ಇಷ್ಟು ಅನುಪಾತದಲ್ಲಿ ವಿಭಾಗಿಸ್ತಾ ಇದ್ರೆ ಆ ನಿರ್ದೇಶಾಂಕ ಕಂಡುಹಿಡಿಯಿರಿ. ಸೊ ಇಲ್ಲಿ ನಾವು ಏನು ಮಾಡಬೇಕು, ಸೂತ್ರವನ್ನು ಬಳಸ್ಕೋಬೇಕಾಗ್ತದೆ. ಸೊ ಫಸ್ಟು ಎ ಮತ್ತು ಬಿ ಬರ್ಕೊಳ್ಳೋಣ. So M one in M one is to M two one comma two ಆಗ್ತದೆ. ಸೊ ಎಲ್ಲವನ್ನ ಬರ್ಕೊಂಡು ಭಾಗ ಪ್ರಮಾಣ ಸೂತ್ರವನ್ನು ಬರ್ಕೊಬಿಟ್ಟು ವ್ಯಾಲ್ಯೂಸ್ ಎಲ್ಲವನ್ನ ಇದಕ್ಕೆ ಹಾಕ್ತಾ ಹೋಗೋಣ. ಬಹಳ ಈಸಿ, ಸೂತ್ರ ಕರೆಕ್ಟಾಗಿ ಬರೆದ್ರೆ, ಸೊ ದತ್ತವನ್ನು ಕರೆಕ್ಟಾಗಿ ಬರ್ಕೊಂಡ್ರೆ ವ್ಯಾಲ್ಯೂಸ್ ಎಲ್ಲ ಸಬ್ಸ್ಟಿಟ್ಯೂಟ್ ಮಾಡಿ ಆ್ಯಡ್ ಮಾಡಿದ್ರೆ ನಮಗೆ ತ್ರೀ ಕಾಮ ಫೈವ್ ಬರ್ತದೆ. ಅದೇ ರೀತಿ ನೋಡಿ ಇಲ್ಲೂ ಸಹ ಇನ್ನೊಂದು ಕೊಟ್ಟಿದ್ದಾರೆ four comma minus three eight comma five, ಇದನ್ನು ಅನುಪಾತ ಕೊಟ್ಟಿದ್ದಾರೆ three ಕಾ three is to one. So ಅದಷ್ಟನ್ನು ಮಾಡಿದ್ರೆ ನಮಗೆ ಇಲ್ಲಿ ವ್ಯಾಲ್ಯೂಸ್ ಬರ್ತದೆ. ಅರ್ಥ ಆಗ್ತಿದೆಯಾ? ಅದಕ್ಕೊಂದಷ್ಟು ಲೆಕ್ಕಗಳು ನಿಮಗೆ ಎಕ್ಸಾಮಲ್ಲಿ ಕೇಳಿರುವಂತಹ, ಲಾಸ್ಟ್ ಇಯರ್ಸಲ್ಲಿ ಕೇಳಿರುವಂತಹ ಪ್ರಶ್ನೆಗಳನ್ನು ನಿಮಗಿಲ್ಲಿ ಕೊಡಲಾಗಿದೆ ಮಕ್ಕಳ. ಸೊ ಇದಿಷ್ಟನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಮುಂದಿನ ವಿಡಿಯೋದಲ್ಲಿ ತ್ರಿಕೋನಮಿತಿಯಿಂದ ಇನ್ನುಳಿದಂತಹ ಏಳು ಪಾಠಗಳಲ್ಲಿ ಯಾವೆಲ್ಲ ರೀತಿಯ ಪ್ರಶ್ನೆಗಳನ್ನು ಕೇಳ್ತಾರೆ ಅದನ್ನು ಹೇಳ್ತೀನಿ. ಯಾಕೆಂದರೆ ಈ ವಿಡಿಯೋ ಲೆಂತ್ ಜಾಸ್ತಿ ಆದಷ್ಟು ನಿಮಗೂ ಸಹ ಕಷ್ಟ ಆಗ್ತದೆ. ಹಾಗಾಗಿ ಇದಿಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನಿಮಗೆ ಐವತ್ತು ಅಂಕಗಳಿಗೆ, ಸೊ ಇವೆಲ್ಲ ಮೋಸ್ಟ್ ಇಂಪಾರ್ಟೆಂಟ್ ಆ್ಯಂಡ್ ಡೆಫಿನೆಟ್ ಕ್ವಶನ್ಸೇ ಆಗಿರ್ತವೆ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿ ಪ್ರಾಕ್ಟೀಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. Thank you for watching this video.